ನಮಸ್ಕಾರ ವೀಕ್ಷಕರೇ, ನಿಮ್ಮ ಹತ್ರ BPL ರೇಷನ್ ಕಾರ್ಡ್ ಇರ್ಲಿ, APL ಇರ್ಲಿ, ಅಂತ್ಯೋದಯ ಇರ್ಲಿ, ಸೊ ಯಾವುದೇ ರೇಷನ್ ಕಾರ್ಡ್ ಇದ್ರೂ ಸಹಿತ ಈ ಒಂದು ಕೆಲಸವನ್ನ ಮಾಡ್ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಹೇಳಿದೆ. ಸೊ ಈ ಒಂದು ಕೆಲಸ ಮಾಡಿದ್ರೆ ಮಾತ್ರ ನಿಮ್ಗೆಲ್ಲ ಯೋಜನೆಗಳು ಸಿಗ್ತಾವ್ ಕಣ್ರಿ. ಅದೇ ರೀತಿಯಾಗಿ ಅಕ್ಕಿ ಸಿಗತ್ತೆ, ಅದೇ ರೀತಿಯಾಗಿ ಅಕ್ಕಿ ಹಣ, ಗೃಹಲಕ್ಷ್ಮಿ, ಇನ್ನಿತರ ಸೌಲಭ್ಯಗಳು, ಎಲ್ಲ ಸೌಲಭ್ಯಗಳು ಸಿಗ್ತವೆ. ಇಲ್ಲಪ್ಪ ಅಂದ್ರೆ ನಿಮ್ಗೆ ಯಾವ ಸೌಲಭ್ಯಗಳು ಸಿಗೋದಿಲ್ಲ, ಟೋಟಲಿ ನಿಮ್ಮ ರೇಷನ್ ಕಾರ್ಡ್ ರದ್ದಾಗತ್ತೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಕೊಟ್ಟಿದೆ. ಸೊ ಹಾಗಾದ್ರೆ ಪ್ರತಿಯೊಬ್ಬರು ಕೂಡ ಈ ಒಂದು ಕೆಲಸವನ್ನ ಮಾಡಿ ಅಂತ ಒಂದು ಸರ್ಕಾರ ತಿಳಿಸ್ತಾ ಇದೆ. ಸೊ ಹಾಗಾದ್ರೆ ಈ ಒಂದು ಕೆಲಸವನ್ನ ಏನು, ಮತ್ತೆ ನಮಗೆ ದಂಡ ಕೂಡ ಬೀಳುತ್ತೆ ಅಂತ ಹೇಳ್ತಾ ಇದ್ರಿ. ಹೌದು ವೀಕ್ಷಕರೇ, ದಂಡ ಕೂಡ ಡೆಫಿನೆಟ್ಲಿ ಬೀಳುತ್ತೆ. ಸೊ ಯಾರಿಗೆ ಬೀಳುತ್ತೆ, ಯಾಕೆ ಬೀಳುತ್ತೆ ಅನ್ನುವಂಥದ್ದು ಕೂಡ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಬಹಳ ವಿವರವಾಗಿ ಸಂಕ್ಷಿಪ್ತವಾಗಿ ನಾನು ತಿಳಿಸ್ತೀನಿ. ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ರೆ ಎಲ್ಲಾನು ಕೂಡ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಪ್ರತಿಯೊಬ್ಬರು ತಿಳ್ಕೊಳ್ಬೇಕಾಗಿರುವಂತಹ ಮಾಹಿತಿ, ಪ್ರತಿಯೊಬ್ಬ ಮನೆಯಲ್ಲಿರುವಂತಹ ಸದಸ್ಯನು ಕೂಡ ತಿಳ್ಕೊಳ್ಬೇಕಾಗಿರುವಂತಹ ಮಾಹಿತಿ ವೀಕ್ಷಕರೇ. ಸೊ ಆದಷ್ಟು ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡ್ಕೊಂಡ್ರೆ ಡೈರೆಕ್ಟ್ ಆಗಿ ನೋಟಿಫಿಕೇಶನ್ ಮುಖಾಂತರ ಬಂದು ವಿಡಿಯೋ ತಲುಪುತ್ತೆ, ಅಲ್ಲಿಂದ ನೋಡ್ಕೊಳ್ಬಹುದು. ಈಗ ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ಕೆಲಸ ಮಾಡ್ಬೇಕಂದ್ರೆ ಯಾವ ಕೆಲಸವನ್ನ ಮಾಡ್ಬೇಕು, ಹೊಸ ಹೊಸ ರೂಲ್ಸ್ ಗಳನ್ನ ತರ್ತಾ ಇದೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ. ಯಾಕಪ್ಪ ಅಂದ್ರೆ ಸಾಕಷ್ಟು ಫೇಕ್ ಡಾಕ್ಯುಮೆಂಟ್ಸ್ ಗಳಿಂದ ರೇಷನ್ಸ್ ಕಾರ್ಡ್ ಗಳನ್ನ ಮಾಡಿಸ್ಕೊಂಡಿದ್ದವರು ಇದ್ದಾರೆ. ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಾದ್ಯಂತಹ ಸಾಕಷ್ಟು ರೇಷನ್ಸ್ ಕಾರ್ಡ್ಗಳು ಫೇಕ್ ಡಾಕ್ಯುಮೆಂಟ್ಸ್ ಗಳಿಂದ ಮಾಡಿಸ್ಕೊಂಡಿದ್ದವರು ಸಿಗ್ತಾರೆ. ಅದೇ ರೀತಿಯಾಗಿ ನೋಡ್ಕೊಳ್ಳಿ, ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆಕ್ಟ್ ನ ಕಾಯ್ದೆಯ ಪ್ರಕಾರ ಯಾರು ಎಲಿಜಿಬಿಲಿಟಿ ಇರ್ತಾರೋ, ಯಾರಿಗೆ ಈ ಒಂದು ರೇಷನ್ಸ್ ಕಾರ್ಡ್ಗಳು ಅರ್ಹತೆ ಇದೇನೋ, ಸೊ ಅಂತವರಿಗೆ ಮಾತ್ರ ಈ ಒಂದು ರೇಷನ್ ಸಿಗಬೇಕು ಅನ್ನುವಂಥದ್ದನ್ನ ಈ ಕಾಯ್ದೆಯನ್ನ ತಂದ್ರಪ್ಪ. ಸೊ ಹಾಗಾದ್ರೆ ಈ ಒಂದು ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆಕ್ಟ್ ಕಾಯ್ದೆಯ ಪ್ರಕಾರ ನಾವ್ ಏನ್ ಕೆಲಸ ಮಾಡ್ಬೇಕು ಅನ್ನೋದಾದ್ರೆ eKYC ಮಾಡಿಸ್ಬೇಕು. ಈಗಾಗಲೇ ಒಂದ್ ವಿಡಿಯೋದಲ್ಲಿ ನಾನು ತಿಳಿಸಿದೀನಿ, ಆದ್ರೂ ಬಹಳಷ್ಟು ಜನ ಅದರ ಬಗ್ಗೆ ಕ್ಲಿಯರಿಟಿ ತಿಳ್ಕೊಂಡಿಲ್ಲ. ಈಗಾಗಲೇ ಬಹಳಷ್ಟು ಜನ ಇನ್ನೂ ಕೂಡ ಪೆಂಡಿಂಗ್ ಉಳಿದಿದಾರಂತೆ. ನೀವು ನೋಡ್ತಾ ಇರುವವರು ಮಾಡಿಸ್ಕೊಂಡಿರ್ಬೋದು, ಆದ್ರೆ ನಿಮ್ಮ ಮನೆಯಲ್ಲಿರುವಂತಹ ಸದಸ್ಯರೇ ಆಗಿರೋದಿಲ್ಲ, ಅವ್ರದ್ದು eKYC ಆಗಿರೋದಿಲ್ಲ. ನಿಮ್ದಾಗಿರ್ಬೋದು, ಆದ್ರೆ ನಿಮ್ಮ ಪಕ್ಕದವರದು ಅಥವಾ ನಿಮ್ಮ ಅಣ್ಣಂದಿರದು, ನಿಮ್ಮ ತಮ್ಮಂದು, ನಿಮ್ಮ ಅಕ್ಕದು, ತಂಗಿದು, ಈ ರೀತಿ ಯಾರ್ದಾದ್ರೂ ಸಹಿತ ಆಗಿಲ್ಲಪ್ಪ ಅಂದ್ರೂ ಅವ್ರ ಹೆಸರಲ್ಲಿ ರೇಷನ್ ಸಿಗೋದಿಲ್ಲ. ಟೋಟಲಿ ಅವ್ರದ್ದು ರೇಷನ್ ಕಾರ್ಡ್ ರದ್ದಾಗುವಂತಹ ಸಾಧ್ಯತೆನೂ ಕೂಡ ಇರತ್ತೆ. ಸೊ ಹೀಗಾಗಿ ಬಹಳ ಮುಖ್ಯವಾಗಿರುವಂತದ್ದು ಪ್ರತಿಯೊಬ್ಬರು ಕೂಡ ತಿಳ್ಕೊಳ್ಳಿ. ಈ ಒಂದು eKYC ಯಾರು ಮಾಡಿಸಿಲ್ಲ ನೋಡಿ, ಪ್ರತಿಯೊಬ್ಬರು ಕೂಡ eKYC ಮಾಡಿಸ್ಕೊಳ್ಳಿ. ಅದೇ ರೀತಿಯಾಗಿ eKYC ಆಗಿದೆನಾ ಇಲ್ವಾ ಅನ್ನುವಂಥದ್ದನ್ನ ಚೆಕ್ ಕೂಡ ನೀವು ಮೊಬೈಲ್ ಅಲ್ಲಿ ಮಾಡ್ಕೊಳ್ಬಹುದು. ಸೊ ಅದು ಫುಲ್ ಸರ್ವರ್ ಬಿಸಿ ಆಗಿದೆ. ಸೊ ಹೀಗಾಗಿ ನಮ್ಮ ಮೊಬೈಲ್ ಅಲ್ಲಿ ಕೂಡ ಅಥವಾ PC ಅಲ್ಲಿ ಕೂಡ ಓಪನ್ ಆಗ್ತಾ ಇಲ್ಲ. ಸೊ ಹೀಗಾಗಿ ನಾನು ಈ ಒಂದು ವಿಡಿಯೋ ಮೇಲೆ ನಿಮ್ಗೆ ತಿಳಿಸ್ಬೇಕಂತ ಅನ್ಕೊಂಡಿದ್ದೆ. ಸೊ ಡೈರೆಕ್ಟ್ ಆಗಿ ನೀವು ಕೂಡ ನಿಮ್ಮ ಮೊಬೈಲ್ ಅಲ್ಲಿ ಚೆಕ್ ಮಾಡ್ಕೊಳ್ಬಹುದು ಅಂತ ಹೇಳ್ಬಿಟ್ಟು. ಸೊ ಸರ್ವರ್ ಬಿಸಿ ಆಗಿರುವಂತಹ ಕಾರಣಕ್ಕಾಗಿ ನಾನು ತೋರಿಸ್ಲಿಕ್ಕೆ ಆಗ್ಲಿಲ್ಲ. ಸೊ ಹೀಗಾಗಿ ನೀವು ಒಂದ್ ಕೆಲಸ ಮಾಡ್ಬೇಕಾಗತ್ತೆ, ಗ್ರಾಮವನ್ನು ಕರ್ನಾಟಕವನ್ನು ಬಾಪು ಸೇವಾ ಕೇಂದ್ರಗಳಿಗೆ ಹೋಗಿ ಚೆಕ್ ಮಾಡ್ಕೊಳ್ಬಹುದು. eKYC remaining ಯಾರ್ಯಾರಿದೆ ಪ್ರತಿಯೊಬ್ಬರದ್ದು ಕೂಡ eKYC ಮಾಡಿಸ್ಕೊಳ್ಬೇಕಂತ ಹೇಳಿದ್ದಾರೆ. ಯಾಕೆ ಅನ್ನುವಂಥದ್ದು ಹೇಳೋದಾದ್ರೆ ನಿಮ್ಗೆ ದಂಡ ಕೂಡ ಬೀಳತ್ತೆ ಮಾಡಿಸ್ಕೊಳ್ಳಿಲ್ಲಪ್ಪ ಅಂದ್ರೆ. ಯಾಕಂದ್ರೆ ಈಗಾಗ್ಲೇ ಬಹಳಷ್ಟು ಜನರು ಮನೆಯಲ್ಲಿ ತೀರಿ ಹೋಗಿರುವಂತಹ ಸದಸ್ಯರ ಹೆಸರಲ್ಲಿ ಇನ್ನೂ ಕೂಡ ಈ ಒಂದು ಅನ್ನಭಾಗ್ಯದಲ್ಲಿ ಹಣ ಪಡಿತಾ ಇದ್ದಾರೆ, ಅನ್ನಭಾಗ್ಯ ಅಕ್ಕಿ, ಆ ಅಕ್ಕಿ ಹಣ ಕೂಡ ಪಡಿತಾ ಇದ್ದಾರೆ. ಮನೆಯಲ್ಲಿರುವಂತಹ ಸದಸ್ಯರು ತೀರಿ ಹೋಗಿದ್ರು ಸಹಿತ ಈ ರೀತಿ ಮಾಡ್ತಾ ಇದಾರಂತೆ. ಅದೇ ರೀತಿಯಾಗಿ ಅವ್ರ ಹೆಸರಲ್ಲಿ ಪಿಂಚಣಿ ಕೂಡ ಪಡಿತಾ ಇದ್ದಾರೆ. ಈಗ ಒಂದು ವೇಳೆ ಈ ಕೆವೈಸಿ ಆಗಿರ್ಲಪ್ಪ ಅಂದ್ರೆ ಅವ್ರ ಹೆಸರು ತೆಗೆದಾಕ್ ಬಿಡತ್ತೆ ಆಟೋಮೆಟಿಕ್ ಆಗಿ ರಾಜ್ಯ ಸರ್ಕಾರ, ಅದೇ ರೀತಿ ಕೇಂದ್ರ ಸರ್ಕಾರ. ಆಮೇಲೆ ನೀವು ಅವರ ಹೆಸರಲ್ಲಿ ರೇಷನ್ ಅನ್ನ ತೆಗೆದುಕೊಳ್ಳಿಕ್ ಆಗೋದಿಲ್ಲ, ಆಮೇಲೆ ಈ ಒಂದು ಹಣ ಕೂಡ ಪಡಿಲಿಕ್ಕೆ ಆಗೋದಿಲ್ಲ. ಸೊ ಹೀಗಾಗಿ ಯಾರು ಮನೆಯಲ್ಲಿ ಈಗಾಗಲೇ ಈ ರೀತಿ ಮಾಡ್ತಾ ಇದ್ರಿ, ಎಲ್ಲರೂ ಕೂಡ ಮಾಡ್ತಾ ಇದ್ರಿ ಅಂತ ಅಲ್ಲ, ಯಾವೊಬ್ಬರ ಕಡೆ ನಡೀತಾ ಇದೆ, ಒಂದೊಂದ್ ಕಡೆ ಈ ರೀತಿ ಪ್ರಕರಣಗಳು ದಾಖಲೆ ಆಗಿದಾವೆ. ಹೀಗಾಗಿ ಸರ್ಕಾರ ಈ ಕೆವೈಸಿ ಕಡ್ಡಾಯವಾಗಿ ಮಾಡ್ಲೇಬೇಕಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು. ಸೊ ಪ್ರತಿಯೊಬ್ಬರು ಕೂಡ ಈ ಕೆವೈಸಿ ಡನ್ ಆಗಿಲ್ಲಪ್ಪ ಅಂದ್ರೆ ಪ್ರತಿಯೊಬ್ಬರು ಕೂಡ ಮಾಡ್ಕೊಳ್ಬೇಕು. ಯಾರ್ದು ರಿಮೈನಿಂಗ್ ಇದೆ ಎಲ್ಲರೂ ಕೂಡ ನೀವು ಒಂದು ಸಾರಿ ನಿಮ್ಮ ಒಂದು ರೇಷನ್ ಕಾರ್ಡ್ ನಲ್ಲಿ ಯಾರ್ದು ಕೆವೈಸಿ ಆಗಿದೆ ಇಲ್ಲ ಅನ್ನುವಂಥದ್ದು ಚೆಕ್ ಮಾಡ್ಕೊಂಡ್ರೆ ನಿಮ್ಗೆ ಗೊತ್ತಾಗತ್ತೆ. ಆ ಚೆಕ್ ಮಾಡ್ಕೊಳ್ಳೋದು ಈ ಕಡೆ ತೋರಿಸಿದ್ರೆ, ಚೆಕ್ ಮಾಡಲ್ದವ್ರದ್ದು ಅಂದ್ರೆ ಈ ಕೆವೈಸಿ ಆಗಲ್ದವ್ರದ್ದು ಈ ಕಡೆ ತೋರಿಸುತ್ತೆ ರೈಟ್ ಸೈಡ್. ಸೊ ಅವಾಗ ನೀವು ತಿಳ್ಕೊಳ್ಬಹುದು. ನೀವು ಅಲ್ಲಿ ಹೋಗಿ ಗ್ರಾಮ ಪಂಚಾಯತಿಗೆ ಹೋದ್ರೆ ನಿಮ್ಗೆ ಈ ಒಂದು ಗ್ರಾಮ ಪಂಚಾಯತಿ ಅಲ್ಲ, ಸಾರಿ, ಈ ಒಂದು ಗ್ರಾಮವನ್ನು ಕರ್ನಾಟಕವನ್ನು ಬಾಪು ಸೇವಾ ಕೇಂದ್ರಗಳಿಗೆ ಹೋದ್ರೆ ನಿಮ್ಗೆ ಡೆಫಿನೆಟ್ಲಿ ಗೊತ್ತಾಗ್ಬಿಡುತ್ತೆ ಆಟೋಮೆಟಿಕ್ ಆಗಿ. ಆ ಒಬ್ಬರು ಮೊಬೈಲ್ ಅಲ್ಲಿ ಚೆಕ್ ಮಾಡೋದು ಗೊತ್ತಿರುತ್ತೆ. ಸೊ ನೀವು ಮೊಬೈಲ್ ಅಲ್ಲಿ ಚೆಕ್ ಮಾಡ್ಕೊಳ್ಳಿ, ಯಾರ್ದು ಸರಿಯಾಗಿ ಈ ಕೆವೈಸಿ ಆಗಿಲ್ಲ ನೋಡಿ, ಆದಷ್ಟು ಹೋಗಿ ಈ ಕೆವೈಸಿ ಮಾಡಿಸ್ಕೊಳ್ಳಿ. ಒಬ್ಬರು ಗೃಹಲಕ್ಷ್ಮಿ ಯೋಜನೆ ಹಣ ಪಡಿಗೋಸ್ಕರ ಈ ಕೆವೈಸಿ ಅನ್ನ ಮಾಡಿಸ್ಕೊಂಡಿದ್ರೆ ಅಂತಹ ಸಂದರ್ಭದಲ್ಲಿ ಏನಾಗಿದೆ ಅಂದ್ರೆ ಸಾಕಷ್ಟು ಸರ್ವರ್ ಬ್ಯುಸಿ ಆಗಿರುವಂತಹ ಕಾರಣಕ್ಕಾಗಿ ಒಬ್ಬೊಬ್ರದ್ದು ಈ ಕೆವೈಸಿ ಡನ್ ಆಗಿಲ್ಲ. ಹೀಗಾಗಿ ಬಹಳಷ್ಟು ಜನರದ್ದು ರೇಷನ್ ಕೂಡ ಸಿಗ್ತಾ ಇಲ್ಲ ಅಂತೆ. ಸೊ ಹೀಗಾಗಿ ಈ ಕೆವೈಸಿ ಮಾಡಿಸ್ಕೊಂಡ್ರೆ ನಿಮ್ಗೆ ಡೆಫಿನೆಟ್ಲಿ, ಈ ಕೆವೈಸಿ ಅಂದ್ರೆ ಏನಪ್ಪಾ ಅಂದ್ರೆ ಗೊತ್ತಿದೆ ಅಲ್ವಾ? ಸೊ ಆಲ್ಮೋಸ್ಟ್ ಗೊತ್ತಿರತ್ತೆ. ಆಧಾರ್ ಕಾರ್ಡ್ಗೆ ನಿಮ್ಮ ರೇಷನ್ ಕಾರ್ಡ್ ಅನ್ನ ಜೋಡಣೆ ಮಾಡುವುದು, ಇದಕ್ಕೆ ಈ ಕೆವೈಸಿ ಅನ್ಸತ್ತ ಅಂತಾರೆ. ಇನ್ನೊಂದು ಆ ಬ್ಯಾಂಕ್ ಪಾಸ್ಬುಕ್ಗೆ ನಿಮ್ಮ ಒಂದು ಈ ಆಧಾರ್ ಕಾರ್ಡ್ ಜೋಡಣೆ ಮಾಡೋದು ಕೂಡ ಬ್ಯಾಂಕ್ ಈ ಕೆವೈಸಿ ಅಂತ ಕರೀತಾರೆ. ಸೊ ಈ ರೀತಿ ನಿಮಗೆ ಆಧಾರ್ ಕಾರ್ಡ್ಗೆ ಜೋಡಣೆಯನ್ನ ಎಲ್ಲ ಡಾಕ್ಯುಮೆಂಟ್ಸ್ ಗಳು ಮಾಡಿಸ್ಕೊಳ್ಬೇಕಾಗತ್ತೆ. ಸೊ ಆಗ ಮಾತ್ರ ನಿಮ್ಗೆ ಬರ್ತಕ್ಕಂತಹ ಯೋಜನೆಗಳು ನಿಮ್ಗೆ ಸಿಗ್ತಕ್ಕಂಥದ್ದು. ಇಲ್ಲಪ್ಪ ಅಂದ್ರೆ ಯಾರು ಈ ರೀತಿಯಾಗಿ ನೀವು ಮನೆಯಲ್ಲಿ ತೀರಿ ಹೋಗಿದ್ರು ಸಹಿತ ನೀವು ಇದೇ ರೀತಿ ಹಣವನ್ನ ಪಡಿತಾ ಇದ್ರಿ, ಅವ್ರದ್ದು ಹೆಸರಲ್ಲಿ ಇನ್ನೂ ಕೂಡ ಅಕ್ಕಿ ಪಡಿತಾ ಇದ್ರಿ, ಸೊ ಇಂಥವ್ರಿಗೆ ದಂಡ ಬೀಳುವಂತಹ ಸಾಧ್ಯತೆನೂ ಕೂಡ ಇದೆ. ಅದೇ ರೀತಿಗೆ ನಿಮ್ಮ ರೇಷನ್ ಕಾರ್ಡ್ ಪೂರ್ತಿಯಾಗಿ ರದ್ದಾಗ್ಬಿಡುತ್ತೆ. ಅವಾಗ ಯಾವ ಒಬ್ಬ ವ್ಯಕ್ತಿದು ಕೂಡ, ಯಾವ ಒಬ್ಬ ಸದಸ್ಯರದು ಕೂಡ ಅಕ್ಕಿ ಸಿಗೋದಿಲ್ಲ, ಅಕ್ಕಿ ಹಣ ಕೂಡ ಸಿಗೋದಿಲ್ಲ. ಸೊ ಹೀಗಾಗಿ ಪ್ರತಿಯೊಬ್ಬರು ಕೂಡ ಈ ಕೆವೈಸಿ ಮಾಡಿಸ್ಕೊಂಡಿಲ್ಲಪ್ಪ ಅಂದ್ರೆ ಮಾಡಿಸ್ಕೊಳ್ಳಿ. ಇಷ್ಟು ಅಪ್ಡೇಟ್ ನಮ್ಗೆ ಸಿಕ್ಕಿತ್ತು, ತಿಳಿಸ್ಕೊಡ್ಬೇಕಾಗಿತ್ತು, ಕೊಟ್ಟಿದ್ದೀನಿ. ಸೊ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.